ಚಿಂತನೆಯಲ್ಲಿ ಹಿಂದಿನ ಸಾಲಿನಲ್ಲಿ ಕೇಶವನ ಸ್ಮರಣೆ ಮಾಡಿದಾಗ ಲೋಕದ ಫಲ, ಲೋಕಾತೀತದ ಫಲ, ಶಾಶ್ವತದ ಫಲ ಎಲ್ಲವೂ ಕೂಡ ಸುಸಂಸ್ಕೃತವಾಗಿ ಒದಗಿ ಬರುತ್ತೆ ಅನ್ನುವ ಮಾತು ಹೇಳಿದ್ರು. ಮುಂದೆ ಈ ಕೇಶವ ಸ್ಮರಣೆ ಮತ್ತು ಭಗವಂತನ ಪ್ರಸಾದ ಒಮ್ಮೆ ಆದರೆ ಅದರ ಮಹತ್ವ ಏನು ಅನ್ನೋದನ್ನ, ಅಥವಾ ಅದರ ಕೊನೆ ಎಲ್ಲಿಯ ತನಕ ಆ ಸೌಖ್ಯ ಎಷ್ಟು ದೊಡ್ಡದು ಅನ್ನೋದನ್ನ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಅಶ್ವಮೇಧ ಸಹಸ್ರಾಣಾಂ ಯಸ್ಸಹಸ್ರಂ ಸಮಾಚರೇತ್ ನಾಸೌ ತತ್ಫಲಮಾಪ್ನೋತಿ ತದ್ಭಕ್ತೈರ್ಯದವಾಪ್ಯತೆ ತದ್ಭಕ್ತೈಃ ಯದವಾಪ್ಯತೆ. ಅಶ್ವಮೇಧ ಸಹಸ್ರಗಳ ಸಹಸ್ರವನ್ನು ಯಾರು ಆಚರಿಸ್ತಾನೋ, ಇಲ್ಲಿ ಸಹಸ್ರ ಅಂತನ್ನೋದು ಒಂದು ಲೆಕ್ಕ ಅಷ್ಟೇ, ಲೆಕ್ಕ ಇಲ್ಲದಷ್ಟು ಅನ್ನುವ ಅರ್ಥದಲ್ಲಿ ಆ ಶಬ್ದ ಇದೆ ಅಲ್ಲಿ. ಅಶ್ವಮೇಧದ ಲೆಕ್ಕ ಇಲ್ಲದಷ್ಟು ಮಾಡಿದ ಆಚರಣೆ ಏನಿದೆ ಅಂತಹದ್ದು ಸಹಸ್ರಂ. ನೋಡಿ ಅಲ್ಲಿ ಅಶ್ವಮೇಧ ಸಹಸ್ರಗಳ ಸಹಸ್ರ, ಆ ರೀತಿ ಲಕ್ಷ ಕೋಟಿಗಳ ಅಶ್ವಮೇಧವನ್ನ ಆಚರಿಸಿದಾಗ ಏನು ಫಲವನ್ನ ನೋಡಿ, ಅದಕ್ಕೆ ಆಯುಷ್ಯ, ಅದಕ್ಕೆ ಸಾಮಗ್ರಿ, ಅದಕ್ಕೆ ಬೇಕಿರುವ ಯಜಮಾನಿಕೆ, ಇಷ್ಟೆಲ್ಲ ನಾವು ಯೋಚಿಸುವುದೇ ಕಷ್ಟ. ಆದ್ರೆ ಅದಕ್ಕಂತ ದೊಡ್ಡ ಫಲ ಇದೆ ಅನ್ನೋದು ಮಾತ್ರ ಸತ್ಯ, ಅಸಾಧಾರಣವಾದ ಫಲ ಅದು. ಅಶ್ವಮೇಧ ಸಹಸ್ರಾಣಾಂ ಯಸ್ ಸಹಸ್ರಂ ಸಮಾಚರೇತ್, ಅಷ್ಟು ಫಲ ಏನ್ ಪಡೀತಾನು, ನಾಸೌ ತತ್ಫಲಮಾಪ್ನೋತಿ ತದ್ಭಕ್ತೈರ್ಯದವಾಪ್ಯತೆ. ಭಗವಂತನ ಭಕ್ತನಾಗಿ ತನ್ನನ್ನು ಯಾರು ದೇವರಿಗೆ ಸಮರ್ಪಿಸಿಕೊಳ್ತಾನೋ ಅವನಿಗೆ ಸಿಗುವ ಸೌಖ್ಯ ಅದು ಈ ಎಲ್ಲದಕ್ಕಿಂತಲೂ ಮಿಗಿಲು, ಈ ಎಲ್ಲದಕ್ಕಿಂತಲೂ ಆಚೆ, ಈ ಎಲ್ಲದಕ್ಕಿಂತಲೂ ಕೂಡ ಅದು ಅನ್ನೋದನ್ನ ವೇದವ್ಯಾಸರು ಪುರಾಣದಲ್ಲಿ ಈ ಮಾತಿನ ಮೂಲಕ ಹೇಳಿದ್ರು. ಸಾವಿರಾರು ಸಾವಿರಾರು ಸಂಖ್ಯೆಯ ಅಶ್ವಮೇಧ ಮಾಡಿದಾಗ ಅದರ ಫಲವನ್ನು ಅವರು ಹೇಳುವುದಕ್ಕೆ ಅವರಿಗೆ ಪುಟ ಸಾಕಾಗುವುದಿಲ್ಲ. ಅದಕ್ಕೆ ಇವರು ಅದನ್ನೆಲ್ಲ ಯಾವುದು ಹೇಳಲಿಕ್ಕೆ ಹೋಗ್ಲಿಲ್ಲ. ಅಷ್ಟು ಫಲ, ಅದರ ಫಲ ಏನಿದೆಯೋ ಅದರ ಮುಂದೆ ದೇವರ ಭಕ್ತನಿಗೆ ಸಿಗುವ ಫಲ ಅನ್ನೋದು ಅದರ ಜೊತೆಗೆ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡದು ಅಂತ.
ಎಷ್ಟು ಸಹಜವಾದ ಮಾತಿನಿಂದ ಒಂದು ಭಕ್ತಿ ಅಂತ ಬಂದಾಗ ಅದಕ್ಕಿರುವ ಮಹತ್ವ ಏನು? ಭಕ್ತನಾಗುವುದು ಯಾವತ್ತೂ ಕೂಡ ದೋಷ ಅಲ್ಲ. ಯಾರ ಭಕ್ತ ಅನ್ನೋದು ಸ್ವಲ್ಪ ಪ್ರಶ್ನೆ ಇದೆ. ಯಾರ ಭಕ್ತನಾಗ್ತೇವೆ ಅನ್ನೋದ್ರ ಮೇಲೆ ಡಿಪೆಂಡು. ಯೋಚನೆಯಿಂದ ಕೂಡಿದವನಾಗಿ ಸಹಜವಾದ ಭಕ್ತಿಯಿಂದ ಅವನು ಭಕ್ತನಾದ ಅಂದ್ರೆ, ಅರಿವಿನಿಂದ ಕೂಡಿ ಭಕ್ತನಾಗುವುದು ಅಂದ್ರೆ ಅದು ನಿಜವಾದ ಭಕ್ತ. ಸುಮ್ನೆ ನಮ್ಗೇನೋ ಲಾಭ ಇದೆ ಅದಕ್ಕೋಸ್ಕರ ನಾವು ಕೆನ್ನೆ ತಟ್ಟಿಕೊಳ್ಳುವ ಭಕ್ತರಾಗ್ತೇವೆ ಅಂದ್ರೆ ಕೆನ್ನೆ ಊದತ್ತಷ್ಟೇ. ಶಾಶ್ವತವಾದ ಸಾರ್ವಕಾಲಿಕವಾದ ಫಲವನ್ನು ಪಡಿಲಿಕ್ಕಾಗುದಿಲ್ಲ. ಅದನ್ನು ಪಡಿಬೇಕು ಅಂದ್ರೆ ಭಕ್ತಿ ಅನ್ನೋ ಶಬ್ದಕ್ಕೇನೆ ಅರ್ಥ ಮಾಹಾತ್ಮ್ಯ ಪೂರ್ವಕವಾದ ಜ್ಞಾನದಿಂದ ಹುಟ್ಟಿದ ಅಕ್ಕರೆ ಏನಿದೆ ಅದು ಭಕ್ತಿ. ನನ್ನವರು ಆದ್ರಿಂದಾಗಿ ನಾನು ಅವ್ರು ಏನ್ ಮಾಡಿದ್ರು ಒಪ್ಪಿಕೊಳ್ತೇನೆ ಅಂತ ಅನ್ನುವ ವ್ಯವಸ್ಥೆ ಅದು ಗುಲಾಮತನ. ಗುಲಾಮಗಿರಿ ಅನ್ನೋದು ಒಂದೋ ಭಯ, ಒಂದೋ ಹುಚ್ಚು ಅಭಿಮಾನ, ಅದು ಯಾವುದು ಭಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನಾಗಿ ತದ್ಭಕ್ತೈ ಯದವಾಪ್ಯತೆ ತದ್ಭಕ್ತೈ ಅಂತಂದ್ರೆ ಹರಿಯ ಭಕ್ತರಿಗೆ ಏನು ಸಿಗುತ್ತೋ ಅದನ್ನೊಬ್ಬ ಬೇರೆ ಸಾಧಕ ಸಾವಿರಾರು ಸಾವಿರಾರು ಸಂಖ್ಯೆಯ ಲಕ್ಷ ಕೋಟಿ ಸಂಖ್ಯೆಯ ಯಜ್ಞವನ್ನ ಮಾಡಿದ್ರೂ ಅವನದನ್ನ ಪೂರ್ಣವಾಗಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ತದ್ಭಕ್ತೈ ಯತ್ ಅವಾಪ್ಯತೆ, ಅವನ ಭಕ್ತಿಯಾದ ಭಕ್ತಿವಂತನಾದವನು ಏನ್ ಪಡೀತಾನೋ ಅದನ್ನ ಸಾವಿರಾರು ಸಾವಿರಾರು ಯಾಗದಿಂದಲೂ ಕೂಡ ಬೇರೆ ಸಾಧಕ ಪಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಎಚ್ಚರದ ಮಾತನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮುಂದೆ ಆಚಾರ್ಯರ ಭಕ್ತಿಗೀತೆಯ ಸಾಲಿನಲ್ಲಿ ಬಂದ ಮಾತು ನಿನ್ನೆ.